ಹೊನ್ನಾವರ ಪಟ್ಟಣ ಪಂಚಾಯಿತಿ ಅಣತಿ ದೂರದಲ್ಲಿರುವ ಮೂತ್ರಖಾನೆ ಅವ್ಯವಸ್ಥೆಯ ಆಗರವಾಗಿದ್ದು, ಸ್ವಚ್ಛತೆಯು ಮರೀಚಿಕೆಯಾಗಿ ಜನಪ್ರತಿನಿಧಿಗಳ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಸ್ ನಿಲ್ದಾಣದ ತಿರುವಿನ ಸಮೀಪದ ಮೂತ್ರಖಾನೆಯ ಸುತ್ತಲೂ ಸ್ವಚ್ಛತೆಯು ಮಾಯವಾಗಿದ್ದು, ಈ ರಸ್ತೆಯಲ್ಲಿ ಸಾಗುವಾಗ ಮೂಗು ಮುಚ್ಚಿ ಸಾಗಬೇಕಿದೆ. ಒಂದು ಕಡೆ ಜನಸಾಮಾನ್ಯರು ಇರುವ ಸಬ್ ರಿಜಿಸ್ಟರ್ ಕಚೇರಿ, ನ್ಯಾಯಬೆಲೆ ಅಂಗಡಿ, ಬ್ಯಾಂಕ್, ಆಸ್ಪತ್ರೆ, ನ್ಯಾಯಾಲಯ, ಖಾಸಗಿ ಶಾಲೆ, ಟೆಂಪೋ ಸ್ಟ್ಯಾಂಡ್ ಸೇರಿದಂತೆ ಸದಾಕಾಲ ಜನಸಾಮಾನ್ಯರು ಸಂಚರಿಸುವ ಈ ಸ್ಥಳದಲ್ಲಿ ಕಳೆದ ಕೆಲ ವರ್ಷದಿಂದ ಮೂತ್ರಖಾನೆಯು ಇದ್ದೂ ಇಲ್ಲದಂತಾಗಿದೆ. ಸ್ವಚ್ಛತೆಯ ಬಗ್ಗೆ ಸಾರ್ವಜನಿಕರಿಗೆ ತಿಳಿ ಹೇಳುವ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯ ಈ ಕಟ್ಟಡದ ಬಗ್ಗೆ ಜಾಣು ಕುರುಡುತನ ತೋರಿಸುತ್ತಿದ್ದಾರೆ. ಪರಿಸರ ಸ್ವಚ್ಛವಾಗಿಲ್ಲದಿದ್ದರೆ ರೋಗ ರುಜಿನಗಳು ಹರಡುತ್ತದೆ ಎಂದು ಪಟ್ಟಣ ಪಂಚಾಯತ್ ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳು ಸಾರ್ವಜನಿಕರಿಗೆ ತಿಳಿ ಹೇಳುವುದಕ್ಕಿಂತ ತಮ್ಮ ಕಚೇರಿಯ ಸನಿಹದಲ್ಲೇ ಇರುವ ಈ ಅವ್ಯವಸ್ಥೆಯನ್ನು ಸರಿದೂಗಿಸಿ ಸಾರ್ವಜನಿಕರಿಗೆ ತಿಳಿ ಹೇಳಬೇಕಿದೆ. ಪಟ್ಟಣದ ಮೂತ್ರಖಾನೆ, ಶೌಚಾಲಯಗಳಲ್ಲಿ ಹಾಗೂ ಅದರ ಅಕ್ಕಪಕ್ಕ ಖಾಲಿ ಗುಟ್ಕಾ ಪ್ಯಾಕೆಟ್, ಕುಡಿದು ಬಿಸಾಡಿರುವ ಮದ್ಯದ ಬಾಟಲ್, ವಾಟರ್ ಬಾಟಲ್ ಇನ್ನಿತರೆ ತ್ಯಾಜ್ಯಗಳೇ ಕಾಣಸಿಗುತ್ತದೆ. ಇನ್ನು ಪಟ್ಟಣದ ಶೌಚಾಲಯ, ಮೂತ್ರಖಾನೆ ಅವ್ಯವಸ್ಥೆ ಕುರಿತು ಕನ್ನಡಾಭಿಮಾನಿ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಉದಯರಾಜ್ ಮೇಸ್ತಾ ಮಾತನಾಡಿ, ಶೌಚಾಲಯಗಳಲ್ಲಿ ಸರಿಯಾದ ರೀತಿಯಲ್ಲಿ ಸ್ವಚ್ಛತೆ ನಡೆಸುತ್ತಿಲ್ಲ. ಇಲ್ಲಿ ಸಂಚರಿಸುವುದು ಕಷ್ಟಕರ. ಗಬ್ಬು ನಾರುತ್ತಿದೆ. ಮಳೆಗಾಲ ಆರಂಭವಾಗಿದೆ. ಚರಂಡಿ ಹೂಳೆತ್ತಿ ಅಲ್ಲಿಯೇ ಬಿಡುತ್ತಾರೆ. ಪುನಃ ಅದು ಚರಂಡಿಗೆ ಸೇರಿ ನೀರು ಬ್ಲಾಕೇಜ್ ಆಗುತ್ತದೆ. ಪಟ್ಟಣ ಪಂಚಾಯತ್ ಸದಸ್ಯರು ಈ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಅವರನ್ನ ಜನರು ಆಯ್ಕೆ ಮಾಡುವುದು ಆಯಾ ವಾರ್ಡಿನ ಅಭಿವೃದ್ಧಿಪಡಿಸಲಿ ಎಂದು, ಇಲ್ಲವಾದಲ್ಲಿ ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುತ್ತಾರೆ ಎಂದರು. ಹಲವು ಬಾರಿ ಸಾರ್ವಜನಿಕರು, ವಿವಿಧ ಸಂಘಟನೆಯ ಪ್ರಮುಖರು ಇಲ್ಲಿಯ ಮೂತ್ರಖಾನೆಯ ಅವ್ಯವಸ್ಥೆ ಸರಿಪಡಿಸುವಂತೆ ಮನವಿ ಮಾಡುತ್ತಾ ಬಂದು ಹಲವು ವರ್ಷ ಕಳೆದರೂ ಸಮಸ್ಯೆ ಬಗೆಹರಿಸುವ ಗೋಜಿಗೆ ಹೋಗಿಲ್ಲ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಇಪ್ಪತ್ತು ಜನ ಜನಪ್ರತಿನಿಧಿಗಳು, ಓರ್ವ ಶಾಸಕರು ಇದ್ದು, ಇವರು ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವ ಈ ಶೌಚಾಲಯ ದುರಸ್ತಿ ಮುಂದಾಗದೇ ಇರುವುದಕ್ಕೆ ಸಾರ್ವಜನಿಕ ವಲಯದಿಂದಲೂ ಆಕ್ರೋಶ ವ್ಯಕ್ತವಾಗುತ್ತಿದೆ.
ಪಟ್ಟಣದಲ್ಲಿ, ಹೊನ್ನಾವರ ಟೌನಲ್ಲಿ ಎಲ್ಲ ಶೌಚಾಲಯಗಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡುತ್ತಾ ಇಲ್ಲಂಗೆ ಕಾಣುತ್ತೆ. ಅದರಿಂದ ಎಲ್ಲ ಕಡೆಗೆ ಎಲ್ಲ ಶೌಚಾಲಯಗಳು ಕಸ ಕಡ್ಡಿಯಿಂದ ತುಂಬಿ ತುಳುಕ್ತಾ ಇದೆ. ಗಬ್ಬು, ತಿರ್ಗಾಡ್ಲಿಕ್ಕೆ ಆಗಲ್ಲ, ಸಾರ್ವಜನಿಕರಿಗೆ ತಿರ್ಗಾಡ್ಲಿಕ್ಕೆ ಆಗಲ್ಲ, ಗಬ್ಬು ನಾರು ವಾಸನೆ ಬರ್ತಾ ಇದೆ. ಅದರಿಂದ ನಾನು ವಿನಂತಿ ಮಾಡಿಸ್ಕೊಳ್ಳೋದೇನೆಂದರೆ, ಎಲ್ಲ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರು ಸೇರಿ ಇದ್ರ ಬಗ್ಗೆ ಗಮನ ಹರಿಸಿ ಎಲ್ಲ ಕಡೆಗೆ ಸರಿಯಾದ ವ್ಯವಸ್ಥೆ ಮಾಡಬೇಕು. ಈಗ ಮಳೆಗಾಲ ಸ್ಟಾ ಶುರುವಾಗಿದೆ. ಮಳೆಗಾಲ ಶುರು ಆದಾದರೂ ಗಟಾರಿಯಲ್ಲಿ ಕ ಇದೆಲ್ಲ ಮಣ್ಣೆಲ್ಲ ತೆಗೀತಾರೆ, ಅಲ್ಲಿ ಇಡ್ತಾರೆ. ಮಳೆಯಲ್ಲಿ ಪುನಃ ಗಟಾರಿಯಲ್ಲಿ ಬೀಳ್ತದೆ. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಇಡಬೇಕು. ಎಲ್ಲ ಆಫೀಸರ್ಗಿಂತ ಎಲ್ಲ ವಾರ್ಡಿನ ಸದಸ್ಯರು ಇದ್ರ ಬಗ್ಗೆ ಗಮನ ಇಟ್ಟುಕೊಂಡೇ ಕೆಲಸ ಮಾಡಬೇಕು. ಸಾರ್ವಜನಿಕ ಅವರಿಗೆ ಆರಿಸ್ಕೊಂಡು ತರೋದು ಎಂತಕ್ಕೆ? ನಮ್ಮ ವಾರ್ಡ, ನಮ್ಮ ಊರು ಸ್ವಚ್ಛವಾಗಿ ಇಡುವ ಸಲುವಾಗಿ ಅವರಿಗೆ ಮತ ಹಾಕಿ ಆರಿಸ್ಕೊಂಡು ಬರುವುದಲ್ವ? ಹಾಗಾಗಿ ಅವರು ಇದ್ರ ಬಗ್ಗೆ ಗಮನ ಇಡಬೇಕು. ಇಲ್ದಿರೆ ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ತಕ್ಕ ಪಾಠ ಕಲಿಸ್ತೀರಿ ಅಂತ ಹೇಳೋದು ನನ್ನ ಅನಿಸಿಕೆ.